ಸಂತೋರ್ ಹೆಂಡತಿ ಮಿಂಟು ತ್ರಿವಿಕ್ರಮ್ ಅಂತ ಚಾರ್ಮಡಿ ಘಟ್ಟ ಸಿಕ್ತವ್ರು ಇವರು.
Comment, like.
Hi, ಎಲ್ಲರಿಗೂ ನಮಸ್ಕಾರ. Welcome back to Aishu vlogs. ಇವತ್ತಿನ ವ್ಲಾಗ್ ಏನಪ್ಪ ಅಂತ ಹೇಳಿದ್ರೆ, ಇವತ್ತಿನ ಈವ್ನಿಂಗಿಂದ ಹಿಡಿದು ನಾಳೆ ಈವ್ನಿಂಗ್ವರೆಗೂ ಏನೇನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಈ ವ್ಲಾಗಲ್ಲಿ ತೋರಿಸ್ಕೊಡ್ತೀನಿ. ಹಾಗೆಯೇ ಕಾಲೇಜಿಂದ ಬರುವಾಗಿಂದನೂ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ, ಆ ಕ್ಲಿಪ್ಪಿಂಗ್ಸ್ನು ಕೂಡ ನೆಕ್ಸ್ಟ್ ಆ್ಯಡ್ ಮಾಡಿರ್ತೀನಿ. ಸೊ ಇವಾಗ ಮನೆಗೆ ಬಂದು ಫ್ರೆಶ್ ಅಪ್ ಆಗಿ ಪೂಜೆ ಎಲ್ಲ ಮಾಡಿ, ಇವಾಗ ಸ್ವಲ್ಪ ಹೊಟ್ಟೆ ಹಸಿತಾಯ್ತು ಅಂತ ಹೇಳ್ಬಿಟ್ಟು ಮಜ್ಜಿಗೆ ಕುಡಿಯೋಣ ಅಂತ ಹೇಳ್ಬಿಟ್ಟು ಮಜ್ಜಿಗೆ ಕುಡಿತಾ ಇದ್ದೆ. ಸೊ ಈ ವಿಡಿಯೋನ ಸ್ಕಿಪ್ ಮಾಡಿದ್ರೆ ಕಂಪ್ಲೀಟಾಗಿ ನೋಡಿ. ಏನಾದರೂ ಚೇಂಜಸ್ ಇದ್ದಲ್ಲಿ ಮಾಡಬೇಕಿದ್ದಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ನೆಕ್ಸ್ಟು ಯಾವ ಥರ ವಿಡಿಯೋಸ್ ಬೇಕು ಅಂತ ಕೂಡ ಕಾಮೆಂಟ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇವಾಗ ನೋಡಿ ಮಜ್ಜಿಗೆ ಕುಡಿತಾ ಇದ್ದೀನಿ. ಸೊ ನೆಕ್ಸ್ಟು ಇವಾಗ ಹೊರಗಡೆ ಹೋಗೋಕ್ಕಿದೆ. ಸ್ವಲ್ಪ ಮನೆ ಡೋರ್ದು ಕಾರ್ಪೆಂಟ್ರಿ ವರ್ಕ್ದೆಲ್ಲ ಲಾಕ್ ಅದೆಲ್ಲ ತರಕ್ಕೆ ಹೋಗೋಕ್ಕಿದೆ. ಸೊ ಅದನ್ನು ಕೂಡ ವ್ಲಾಗ್ ಮಾಡ್ತೀನಿ. ಅದಕ್ಕೆ ಮುಂಚೆ ಕಾಲೇಜಿಂದ ಬರುವಾಗಿಂದನೂ ಆ ವಿಡಿಯೋನ ಮಾಡ್ಕೊಂಡಿದ್ದೀನಿ, ಅದನ್ನು ಆ್ಯಡ್ ಮಾಡ್ತೀನಿ. ಅದಾದಮೇಲೆ ನಾವು ಹೊರಗಡೆ ಹೋಗೋದನ್ನ ಸಹ ಕಂಟಿನ್ಯೂ ಮಾಡ್ತೀನಿ. ಸೊ ಕಂಪ್ಲೀಟ್ ವಿಡಿಯೋನ ನೋಡಿ.
ಹಾಯ್ ಮಾಡಿ. ಬಿಸಿಲು ಹಿಂಗ್ ಹಿಂಗ್ ಹಿಡಿತೀವಿ. ಫ್ಲಾಶ್ ಆಫ್ ಮಾಡ್ಲಾ?
ಯಾರಿಗೆ?
ದರ್ಶನ್, ಹಾಯ್ ಮಾಡು. ಹೇಳು, ಇವಾಗ ಹತ್ರದಿಂದ ಕೇಳಿಸಲ್ಲ.
ಹೇಳದ್ನಲ್ಲ.
Welcome to Aishu vlogs.
Welcome to Aishu.
Subscribe ಮಾಡಿ, ಶೇರ್ ಮಾಡಿ.
ಹೇಳು.
Like, share and comment.
ನಾನು ಹೇಳ್ಕೊಟ್ಟಿದ್ದೆ,
ಇವಳು ಹೇಳ್ಕೊಂಡಿದ್ದೆ.
ಇವಳು ಹೇಳ್ಕೊಟ್ಟಿದ್ದು.
ಲೈಕ್, ಶೇರ್, ಸಬ್ಸ್ಕ್ರೈಬ್ ಸಾಕು, ಕಮೆಂಟ್ ಬೇಡ.
Like, share and subscribe, comment ಏನ್ ಬೇಕಾದ್ರೆ ಹಾಕಿ.
ಥಮ್ಸ್ ಅಪ್ ಕೊಡಿ, ಲೈಕ್, ಶೇರ್.
ನಮ್ಮಮ್ಮ ಜಾಗ ಕೈ ಹಾಕ್ಬೇಡ.
ಸೊ ತುಂಬ ಹೊತ್ತು ವೆಯ್ಟ್ ಮಾಡಿದ್ಮೇಲೆ ಬಸ್ ಕೂಡ ಬಂತು, ಬಸ್ ಹತ್ಕೊಂಡ್ವಿ. ಯಾಕೋ ಇವಾಗ 2 to 3 ಡೇಸಿಂದ ಬಸ್ಗಳಂತೂ ತುಂಬ ಅಂದರೆ ತುಂಬಾ ರಶ್ ಇದ್ದಾವೆ. ಈವ್ನಿಂಗ್ ಟೈಮ್ ಅಂತೂ ಎಲ್ಲರಿಗೂ ಒಟ್ಟಿಗೆ ಕಾಲೇಜ್ ಬಿಡೋದ್ರಿಂದ ಬಸ್ ಹತ್ತಕ್ಕಂತೂ ತುಂಬ ಅಂದರೆ ತುಂಬಾ ಕಷ್ಟ. ಆದ್ರೂ ರಶ್ಶಲ್ಲಿನೇ ಬಸ್ ಹತ್ಕೊಂಡು ಹೊರಟ್ವಿ. ಇನ್ನೇನು ನಾವೊಂದು 5 ಮಿನಿಟ್ಸ್ ಬಸ್ ಹತ್ತಿದ್ರೆ ಸಾಕು, ಅಲ್ಲಿಂದ ನಮ್ಮೂರು 5 ಮಿನಿಟ್ಸ್ ಅಷ್ಟೇ. ಸೊ 5 ಮಿನಿಟ್ಸ್ ಅಲ್ವಾ, ನಿಂತ್ಕೊಂಡೇ ಹೋಗೋಣ ಅಂತ ಹೇಳ್ಬಿಟ್ಟು ಬಸ್ ಹತ್ಕೊಂಡು ಮನೆಗೆ ಬಂದ್ವಿ. ಸೊ ನಾನು ಗೇಟಲ್ಲಿ ಇಳಿದು ಗೇಟಿಂದ ಬೈಕಲ್ಲಿ ಮನೆಗೆ ಬಂದೆ.
ಸೊ ಮನೆಗೆ ಬಂದು ನೋಡಿದ್ರೆ ನಮ್ಮಮ್ಮವರೆಲ್ಲ ಆಲ್ರೆಡಿ ಹಾಲು ಕರಿಯೋಕೆ ಹೋಗ್ಬಿಟ್ಟಿದ್ರು. ಯಾಕಂದರೆ ಇವತ್ತು ನಾನು ಬರೋದು ಲೇಟಾಗಿ ಹೋಗಿತ್ತಲ್ಲ, ಸೊ ಅಷ್ಟರಲ್ಲಿ ಅವ್ರು ಹೋಗಿದ್ರು. ಇವತ್ತಂತೂ ಸಖತ್ ಹೊಟ್ಟೆ ಹಸ್ದಿತ್ತು. ಸೊ ಏನೈತೆ ಅಂತ ನೋಡಿದೆ, ಏನೂ ಇರಲಿಲ್ಲ. ಏನಂದರೆ ನಂಗೆ ಯಾವಾಗ ಹೊಟ್ಟೆ ಹಸ್ತಿರುತ್ತೋ ಅವಾಗ ನಮ್ಮ ಮನೇಲಿ ತಿನ್ನೋಕೆ ಏನೂ ಇರೋಲ್ಲ. ಸೊ ಏನು ಮಾಡೋದಂತ ಹೇಳ್ಬಿಟ್ಟು ಎರಡು ಮೊಟ್ಟೆನ ಹಾಫ್ ಬಾಯ್ಲ್ ಹಾಕ್ಕೊಂಡು ತಿಂದೆ. ಮೊಟ್ಟೆ ಎಲ್ಲ ತಿಂದು ಇವತ್ತು ಹೇರ್ ವಾಶ್ ಮಾಡೋಕ್ಕಿತ್ತು. ಸೊ ಸ್ನಾನ ಎಲ್ಲ ಮಾಡಿಕೊಂಡು ಪೂಜೆ ಎಲ್ಲ ಮಾಡಿ, ನಾನು ಫಸ್ಟೇ ಹೇಳ್ದಾಗೆ ಇವತ್ತು ಹೊರಗಡೆ ಹೋಗೋಕ್ಕಿತ್ತು. ಸೊ ಅಲ್ಲಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ಸೊ ಹಂಗೆ ಹೋಗಬೇಕಿದ್ರೆ ಪೆಟ್ರೋಲ್ ಕೂಡ ಹಾಕ್ಸ್ಕೊಂಡ್ವಿ ಬೈಕಲ್ಲಿ. ಹೋಗ್ಬೇಕಿದ್ರೆ ಅಷ್ಟೊಂದೇನು ಚಳಿ ಇರಲಿಲ್ಲ, ಬಟ್ ಬರಬೇಕಿದ್ರೆ ಅಂತೂ ಸಖತ್ ಚಳಿ ಇತ್ತು. ಸೊ ಅದನ್ನು ರೆಕಾರ್ಡ್ ಮಾಡಿದ್ದೀನಿ, ನೆಕ್ಸ್ಟ್ ಕ್ಲಿಪ್ಪಿಂಗಲ್ಲಿದೆ, ಮಿಸ್ ಮಾಡಿದ್ರೆ ನೋಡಿ. ಇನ್ನು ನಾವು ಹೋದ್ಮೇಲೆ ಬೇಗ ಬೇಗನೆ ಸೆಲೆಕ್ಷನ್ ಮಾಡಿಬಿಟ್ವಿ. ಡೋರ್ಗೆ ಅಂದರೆ ಮೇಯ್ನ್ ಡೋರು, ದೇವ್ರ ಮನೆ, ವಿಂಡೋಸ್ಗೆ ಎಲ್ಲದಕ್ಕೂ ಲಾಕ್, ಹಾಗೆಯೇ ಇವೆಲ್ಲ ಸೆಲೆಕ್ಟ್ ಮಾಡೋಕ್ಕಿತ್ತು. ನಮ್ಮನೆ ಇವಾಗ ಹೊಸ ಮನೆ ಕಾರ್ಪೆಂಟ್ರಿ ವರ್ಕ್ ನಡೀತಿರೋದ್ರಿಂದ ಸೊ ಅದನ್ನೆಲ್ಲ ತರಬೇಕಿತ್ತಲ್ಲ ಅಂದ್ಬಿಟ್ಟು ನಾನು ಕಾಲೇಜ್ ಇರೋದ್ರಿಂದ ನಾವು ಈವ್ನಿಂಗ್ ಹೋಗಿದ್ವಿ. ನೀವು ನೋಡ್ತಾ ಇರ್ಬೋದು ಇಲ್ಲಿ ಎಷ್ಟೊಂದು ಆಪ್ಷನ್ಸ್ ಇತ್ತು ಅಂತ ಹೇಳ್ಬಿಟ್ಟು. ಇದು ಬಂದು ಮೇನ್ ಡೋರ್ ಹೋಲ್ಡರು, ಮಾಮೂಲಿ ಡೋರ್ ಓಪನ್ ಮಾಡೋಕ್ಕೆ ಅಂತ ಇಟ್ಕೊತೀವಲ್ಲ ಅದು. ಇಲ್ಲಿ ಎಷ್ಟೊಂದು ಆಪ್ಷನ್ಸ್ ಇತ್ತು. ಹಾಗೆಯೇ ನಾವು ರೂಮ್ಗೆ ಮಾಮೂಲಿ ರೆಡಿಮೇಡ್ ಡೋರ್ನೇ ಹಾಕ್ಸ್ತಿದ್ದೀವಿ. ಸೊ ಅದನ್ನು ಎಲ್ಲ ಸೆಲೆಕ್ಷನ್ ಮಾಡ್ತಿದ್ವಿ. ಇಲ್ಲಿ ನೋಡ್ಬೋದು ನೀವು, ತುಂಬ ಅಂದರೆ ತುಂಬಾ ಆಪ್ಷನ್ಸ್ ಇತ್ತು. ಇನ್ನು ಅದಾದಮೇಲೆ ಸ್ಕ್ರೀನ್ಗೆ ಹಾಕ್ತಾರಲ್ಲ ಮೇಲ್ಗಡೆ ಆ ಕಡೆ ಈ ಕಡೆ, ಅದೆಲ್ಲನೂ ತೊಗೊಂಡ್ವಿ. ಸೊ ನಾವಲ್ಲಿ ಹೋಗೋಷ್ಟರಲ್ಲಿ ಆಲ್ಮೋಸ್ಟ್ 6:30 7 ಆಗೋಗಿತ್ತು. ಇನ್ನೂ ಅಲ್ಲಿ ಎಲ್ಲ ಇವೆಲ್ಲ ಸೆಲೆಕ್ಷನ್ ಮಾಡಿ ಬಿಲ್ ಹಾಕ್ಸಿ ಎಲ್ಲ ಪ್ಯಾಕ್ ಮಾಡೋ ಅಷ್ಟರಲ್ಲಂತೂ 9:30ನೇ ಆಗೋಗಿತ್ತು ಅಂದ್ಕೋಬೋದು. ಸೊ ಆಮೇಲೆ ಆಮೇಲೆ ಇವತ್ತಂತೂ ಸಖತ್ತು ಚಳಿ ಆಗ್ತಾಯಿತ್ತು. ಡೈಲಿ ಇಷ್ಟು ಚಳಿ ಇರ್ತಿರ್ಲಿಲ್ಲ, ಆದ್ರೂ ಸಖತ್ತು ಚಳಿ ಆಗಿತ್ತು. ಸೊ ನಮ್ಮ ಅಜ್ಜಿಯವ್ರ ಪಕ್ಕನೇ ಇರೋದ್ರಿಂದ ನಾವು ಅಲ್ಲಿಂದ ನಮ್ಮ ಅಜ್ಜಿ ಮನೆಗೆ ಹೋಗ್ಬೇಕಂತ ಹೇಳ್ಬಿಟ್ಟು ಹೊರಟ್ವಿ. ಯಾಕಂದರೆ ಊಟಕ್ಕೆ ಅಲ್ಲೇ ಬರ್ತೀವಿ ಅಂತ ಹೇಳಿದ್ವಿ ನಮ್ಮ ಅಜ್ಜಿಗೆ. ಸೊ ಅಲ್ಲಿಂದ ಡೈರೆಕ್ಟು ನಮ್ಮ ಅಜ್ಜಿ ಮನೆಗೆ ಹೋದ್ವಿ. ಸಿಕ್ಕಾಪಟ್ಟೆ ಚಳಿ ಇತ್ತು. ನೀವು ನೋಡ್ತಾ ಇರ್ಬೋದು ಅಲ್ಲೇ ಎಷ್ಟೊಂದು ಕತ್ತಲೆ ಆಗಿತ್ತು ಅಂತ ಹೇಳ್ಬಿಟ್ಟು. ಇನ್ನು ನಮ್ಮ ಅಜ್ಜಿ ನಾವು ಬರ್ತೀವಿ ಅಂತ ಹೇಳ್ಬಿಟ್ಟು ಶಾವಿಗೆನೂ ಮತ್ತು ಚಿಲ್ಕಿದ ಅವರೆಕಾಳು ಸಾಂಬಾರು ಗೊತ್ತಲ್ವ, ಅದು ಮತ್ತು ಕಾಯಲು ಎಲ್ಲನೂ ರೆಡಿ ಮಾಡಿ ಇಟ್ಟಿದ್ದರು. ಸೊ ನೆಕ್ಸ್ಟ್ ಇವಾಗ ತೋರಿಸ್ತೀನಲ್ಲ, ಇವರೇನೇ ನಮ್ಮ ಅಜ್ಜಿ, ಅಂದರೆ ನಮ್ಮಮ್ಮ ಅವರ ಅಮ್ಮ. ಹಾಗೆಯೇ ಇವರು ನಮ್ಮ ತಾತ. ಸೊ ನಾವು ಹೋಗೋಷ್ಟು ಲೇಟ್ ಆಗಿರೋದ್ರಿಂದ ಅರ್ಜೆಂಟಾಗಿ ಬೇಗನೆ ಊಟ ಮುಗಿಸ್ಕೊಂಬಿಡೋಣ ಫಸ್ಟು ಅಂತ ಕೂತ್ಕೊಂಡ್ವಿ. ನೋಡಿ, ಇವಾಗ ತೋರಿಸ್ತಾ ಇದ್ದೀನಿ. ಆಲ್ರೆಡಿ 9:30 ಹತ್ತತ್ರ ಆಗಿತ್ತು ನಾವು ಹೋಗೋಷ್ಟರಲ್ಲಿ. ಸೊ ನಾವು ಹೋಗ್ತಿದ್ದಂಗೆ ಟೈಮ್ ವೇಸ್ಟ್ ಮಾಡ್ದಿರೇ ಫಸ್ಟು ಊಟಕ್ಕೆ ಅಂತಲೇ ಹೇಳ್ಬಿಟ್ಟು ಕೂತ್ಕೊಬಿಟ್ವಿ. ನಿಮ್ಮ ಕಡೆ ಶಾವಿಗೆಗೆ ಶಾವಿಗೆ ಏನರ ಜೊತೆ ತಿಂತೀರಾ ಅಥವಾ ಶಾವಿಗೆ ನಿಮ್ಮ ಕಡೆ ಮಾಡ್ತೀರಾ ಏನು ಅಂತ ಹೇಳ್ಬಿಟ್ಟು ನನಗೆ ಕಾಮೆಂಟ್ ಮೂಲಕ ತಿಳಿಸಿ. ಸೊ ಅಲ್ಲಿಂದ ರಿಟರ್ನ್ ಹೊರಡೋಷ್ಟರಲ್ಲಿ 9:45 ಆಗೋಗಿತ್ತು. ಸೊ ಆ ಕಡೆಯಿಂದ ಬರಬೇಕಿದ್ರಂತೂ ಸಿಕ್ಕಾಬಟ್ಟೆ ಚಳಿ ಇತ್ತು. ಹೆಂಗೆ ಅಂತಂದರೆ ಕೈಯೆಲ್ಲ ಫುಲ್ ನಡ್ಗತ್ಕೊಬಿಟ್ಟಿತ್ತು, ಹಂಗಾಗಿತ್ತು. ಲಿಕ್ಕಿಗೆ ಪಾಪ ಈ ಕಡೆಯಿಂದ ಹೋಗ್ಬೇಕಿದ್ರೆ ಅಷ್ಟು ಅಷ್ಟು ಚಳಿ ಇರಲಿಲ್ಲ. ಬಟ್ ಆ ಕಡೆಯಿಂದ ಅಂತೂ ನಮಗೆ ಚಳಿನ ತಡ್ಕೊಳಕ್ಕಾಗ್ತಿರ್ಲಿಲ್ಲ. ನನಗೆ ಮಧ್ಯೆ ಕೂರಿಸ್ಕೊಬಿಟ್ಟಿದ್ವಿ, ಸಿಕ್ಕಾಪಟ್ಟೆ ಚಳಿ ಇತ್ತಿತ್ತು. ಇವಾಗಂತೂ ಪ್ರತಿ ವರ್ಷಕ್ಕಿಂತ ಈ ವರ್ಷ ತುಂಬ ಸಿಕ್ಕಾಪಟ್ಟೆ ಚಳಿ. ಇದು ಇನ್ನು ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತಿದ್ದೀನಿ. ಇನ್ನು ಇವತ್ತು ತಿಂಡಿಗೆ ಅಂತ ಹೇಳ್ಬಿಟ್ಟು ಅಮ್ಮ ದೋಸೆಗೆ ಅಂತ ಹಿಟ್ಟು ಆಡಿಸಿ ಇಟ್ಟಿದ್ದರು. ಸೊ ಮಾರ್ನಿಂಗ್ ಎಲ್ಲ ಕೆಲಸ ಎಲ್ಲ ಮುಗಿಸ್ಬಿಟ್ಟು ತಿಂಡಿ ಮಾಡ್ಕೊಳ್ಳೋಕ್ಕೆ ಅಂತ ಹೇಳ್ಬಿಟ್ಟು ದೋಸೆ ಮಾಡ್ಕೊತಾ ಇದ್ದೆ. ಇನ್ನು ಇವತ್ತು ಕಾಲೇಜ್ ಇದೆ, ಕಾಲೇಜ್ಗೂ ಕೂಡ ಹೋಗಬೇಕು. 9:30 ಕ್ಲಾಸ್ ಇದೆ. ಸೊ ದೋಸೆಗೆ ಅಂತ ಹೇಳ್ಬಿಟ್ಟು ಕಾಂಬಿನೇಷನ್ ಆಗಿ ನಾನು ಕಾಯಿ ಚಟ್ನಿನೂ ಸಹ ರುಬ್ಬಿಟ್ಟಿದ್ದೆ. ಹಾಗೆಯೇ ದೋಸೆ ಅಂದಮೇಲೆ ಆಲೂಗೆಡ್ಡೆ ಪಲ್ಯ ಎಲ್ಲ ಅಂದರೆ ಆಗುತ್ತಾ? ಸೊ ಆಲೂಗೆಡ್ಡೆ ಪಲ್ಯ ಮಾಡಿ ತುಂಬ ದಿನ ಆಗೋಗಿತ್ತು. ಅಲ್ಲೇ ಎಷ್ಟೊಂದು ದಿನ ಆದಮೇಲೆ ಇವತ್ತು ನಾವು ಆಲೂಗೆಡ್ಡೆ ಪಲ್ಯ ಮಾಡಿದ್ದಿದ್ದು. ಯಾವಾಗಲೂ ಚಟ್ನಿ ಇಲ್ವಾ ಟೊಮೊಟೊ ಚಟ್ನಿ ಏನಾದರೂ ಬೇರೆ ಏನಾದರೂ ಮಾಡಿಬಿಡ್ತಾಯಿದ್ದೆ. ಸೊ ಆಲೂಗೆಡ್ಡೆ ಪಲ್ಯ, ಚಟ್ನಿ, ಹಾಗೆಯೇ ಈ ಕಡೆ ದೋಸೆನೂ ಕೂಡ ರೆಡಿ ಆಗ್ತಾಯಿತ್ತು. ಸೊ ಬೇಗ ಬೇಗ ರೆಡಿ ಆಗಿಬಿಡೋಣ ಅಂತ ಹೇಳ್ಬಿಟ್ಟು ಆಲ್ರೆಡಿ 8:30 8:45 ಆಗಿತ್ತು ಅನಿಸುತ್ತೆ. ಬೇಗ ಬೇಗ ತಿಂಡಿ ಹಾಕ್ಕೊಂಡು ತಿಂದೆ. ನಾನು ನನಗೆ ತಿನ್ನೋಕ್ಕೆ ಮಾಡ್ಕೊಳ್ಳೋ ಅಷ್ಟರಲ್ಲಿ ಅಮ್ಮ ಬಂದು ಬಾಕ್ಸ್ಗೆ ಮಾಡ್ಕೊಳ್ಳೋಕ್ಕೆ ಅಂತ ಹೇಳ್ಬಿಟ್ಟು ದೋಸೆನ ಹಾಕ್ಕೊಡ್ತಾರೆ. ನಾನು ತಿನ್ನಬೇಕಿದ್ರೆ ನಾನೇ ಹಾಕ್ಕೊತೀನಿ, ಏನಾದ್ರು ತುಂಬ ಟೈಮ್ ಇತ್ತು ಅಂತ ಹೇಳಿದ್ರೆ ನಾನೇ ಮಾಡ್ಕೊಂಡು ತಿಂದ್ಬಿಡ್ತೀನಿ. ಇನ್ನು ಬೇಗ ಬೇಗ ಬ್ರೇಕ್ಫಾಸ್ಟ್ನು ಕೂಡ ಮುಗಿಸ್ಕೊಂಡೆ. ಆಲ್ರೆಡಿ 9 o'clock ಆಗೋಯ್ತು, ಇನ್ನು ಹಾಫ್ ಆನ್ ಅವರ್ ಅಷ್ಟೇ ಇದ್ದಿದ್ದು. ಸೊ ಬೇಗ ಬೇಗ ಬಾಕ್ಸ್ ಎಲ್ಲ ಪ್ಯಾಕ್ ಮಾಡಿಕೊಂಡು ಇಟ್ಕೊಂಡು ಹೋದೆ. ಡೈಲಿ ಊಟ ತೊಗೊಂಡು ಹೋಗ್ತೀನಿ ಕಾಲೇಜ್ಗೆ. ಏನಾದರೂ ನನಗೆ ಇಷ್ಟ ಇದ್ದರೆ ತಿಂಡಿ ಇದ್ದರೆ ಮಾತ್ರ ಸ್ಕಿಪ್ ಮಾಡಿಬಿಟ್ಟು ಬಿಟ್ಟು ಹೋಗ್ತೀನಿ. ಇನ್ನು ಇವಾಗಂತೂ ಸಿಕ್ಕಾಪಟ್ಟೆ ಚಳಿ ಇರೋದ್ರಿಂದ ಬಿಸಿಲು ಬಂದಮೇಲೆ ಹೊರಗಡೆ ನಿಂತ್ಕೊಳ್ಳೋಕ್ಕೆ ಒಂದು ಚೆಂದ. ನೋಡಿ ಎಷ್ಟು ಚೆನ್ನಾಗಿ ಬಿಸಿಲು ಬಂದಿದೆ ಅಂತ ಹೇಳ್ಬಿಟ್ಟು. ಈ ಟೈಮಲ್ಲಿ ಹೊರಗಡೆ ನಿಂತ್ಕೊಳ್ಳೋಕ್ಕೆ ಒಂಥರ ಚೆಂದ. ಸೊ ಇನ್ನು ನಾನು ಗೇಟ್ವರೆಗೂ ಬೈಕಲ್ಲಿ ಬಿಡಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹೊರಟೆ. ಅದಾದಮೇಲೆ ಕಾಲೇಜ್ ಕೂಡ ರೀಚ್ ಆದೆ. ಫಸ್ಟ್ ಅವರ್ ಕ್ಲಾಸು, ಸೆಕೆಂಡ್ ಅವರಿಂದ ಬುಕ್ಸ್ ಎಕ್ಸಿಬಿಷನ್ ಕೂಡ ಇತ್ತು. ಇದು ಪ್ರತಿ ವರ್ಷ ನಮ್ಮ ಕಾಲೇಜಲ್ಲಿ ಇಡ್ತಾರೆ. ಯಾವ್ದಾದ್ರು ಬುಕ್ಸ್ ಬೇಕಿದ್ರೆ ನಾವಿಲ್ಲಿ ಹೋಗಿ ಪರ್ಚೇಸ್ ಕೂಡ ಮಾಡ್ಬೋದು.
ರೆಡಿ.
Tallest girl, smallest girl.
This is smallest girl.
Cheapest boy in the country of America, India, sale for 50 paise.
ನೋಡಿ ಫ್ರೆಂಡ್ಸ್, ಇವನು ಆಡ್ತಿರೋ ರೀತಿ ನೋಡಿ ಫ್ರೆಂಡ್ಸ್. ಮೇಟಿಯಮ್ಮ.
ಹಿಂದಕ್ಕೆ ಹೋಗು ಸ್ವಲ್ಪ. ಫುಲ್ ಕಾಣ್ತದೆ.
ನೋಡಿ ಫ್ರೆಂಡ್ಸ್.
ಪುಷ್ಪ ಮಾಡು, ಪುಷ್ಪ.
ನೋಡಿ ಫ್ರೆಂಡ್ಸ್, ಒಳ್ಳೆ ಸ್ಟ್ರೋಕ್ ಹೊಡೆದಿರಂಗ್ ಆಡ್ತಾನೆ ಫ್ರೆಂಡ್ಸ್. ಇವರು ಯೂಟ್ಯೂಬರ್ ಸ್ನೇಹ ಅವರು. ನೋಡಿ friends, iPhone 18 Pro, iPhone 18 Pro ಇಟ್ಕೊಂಡಿದ್ದಾರೆ ಮೊಬೈಲ್ ಇವರು. ಇವನು ತ್ರಿವಿಕ್ರಮ್ ಅಂತ, ಇವನು ತ್ರಿವಿಕ್ರಮ್ ಅಂತ ಹೇಳಿ. ತ್ರಿವಿಕ್ರಮ್, ಸೈಕ್ ಮಂಜು ಫ್ರೆಂಡ್ಸ್, ಸೈಕ್ ಮಂಜು, ಸಂತು, ಸಂತೋರ್ ಹೆಂಡತಿ ಮಿಂಟು.
ಇವನು ಯಾವ
ಚಾರ್ಮಡಿ ಘಟ್ಟ ಸಿಕ್ತವ್ರು ಇವರು.
Comment, like, subscribe.
So college ಮುಗಿಸ್ಕೊಂಡು ಸಂಜೆ ಸ್ವಲ್ಪ ಕೆಲಸ ಇತ್ತು ಅಂತ ಹೊರಗಡೆ ಕೂಡ ಹೋಗಿದ್ವಿ. ಅದಾದಮೇಲೆ ಮನೆಗೆ ಹೋದ್ವಿ. ಸೊ ಗೈಸ್, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you for watching my video.